ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.
ಎಸ್ಐಟಿಗೆ ಈ ಬುರುಡೆ ಚಿನ್ನಯ್ಯನ ಟ್ರಾವೆಲ್ ಹಿಸ್ಟರಿ ಪತ್ತೆಯಾಗ್ತಾ ಇದ್ದಂತೆ ಮತ್ತಷ್ಟು ತನಿಖೆ ಚುರುಕುಗೊಳಿಸಲಾಗಿದೆ. ಬುರುಡೆ ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆತಂದಿದ್ರು. ಮೊದಲು ಪೀಣ್ಯದ ಪೈಪ್ಲೈನ್ ರಸ್ತೆಯ ಮಿನಿ ಕಾಲೋನಿಯ ಜಯಂತ್ ಬಾಡಿಗೆ ಮನೆಗೆ ಎಸ್ಐಟಿ ಲಗ್ಗೆ ಇಟ್ಟಿತ್ತು. ಎಂಟು ಜನ ಅಧಿಕಾರಿಗಳು ಚಿನ್ನಯ್ಯನ ಸಮ್ಮುಖದಲ್ಲೇ ಮಹಜರು ನಡೆಸಿದ್ದಾರೆ. ಸುಕೋ ಟೀಮ್ ಕೂಡ ಪರಿಶೀಲನೆ ನಡೆಸಿದೆ. ಜಯಂತ್ ಪತ್ನಿಯ ಕೀಪ್ಯಾಡ್ ಮೊಬೈಲ್ ಸೇರಿದಂತೆ ಮನೆಯಲ್ಲಿ ಸಿಕ್ಕ ಕೆಲ ವಸ್ತುಗಳನ್ನ ಎಸ್ಐಟಿ ವಶಕ್ಕೆ ಪಡೆದಿದೆ. ಇವತ್ತು ಮಲ್ಲೇಶ್ವರಂನಲ್ಲಿ ಇರುವ ಇನ್ನೊಂದು ನಿವಾಸದಲ್ಲಿ ಎಸ್ಐಟಿ ಶೋಧ ನಡೆಸುವ ಸಾಧ್ಯತೆ ಇದೆ. ಬೆಂಗಳೂರಿನ ಜಯಂತ್ ಮನೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಮಹಜರು ಮಾಡಿದ್ದು ಹಲವು ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಟಿವಿ ನೈನ್ ಜೊತೆ ಮಾತನಾಡಿದ ಜಯಂತ್ ಹಲವು ಸ್ಫೋಟಕ ಸಂಗತಿಗಳನ್ನ ಹೇಳಿದ್ದಾರೆ. ಚಿನ್ನಯ್ಯ ತನ್ನ ಮನೆಯಲ್ಲಿ ಇದ್ದದ್ದು ನಿಜ ಅಂತ ಒಪ್ಪಿಕೊಂಡಿದ್ದಾರೆ. ದೆಹಲಿಗೆ ಬುರುಡೆ ತೆಗೆದುಕೊಂಡು ಹೋಗಿದ್ದು ನಿಜ. ಈ ಪ್ರಕರಣ ಇಲ್ಲಿ ತನಕ ಹೋಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಚಿನ್ನಯ್ಯನನ್ನ ಮನೆಯಲ್ಲಿ ಇರಿಸಿಕೊಂಡಿದ್ದು ನನ್ನ ಗ್ರಹಚಾರ ಎಂದಿದ್ದಾರೆ.
ಅದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ವಕೀಲ ಹತ್ರ ಕರ್ಕೊಂಡು ಹೋಗ್ಬೇಕಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕರ್ಕೊಂಡು ಹೋದೆ. ಅಲ್ಲಿ ಕರ್ಕೊಂಡು ಹೋಗಿ ಸರಿ ರೂಮ್ ಮಾಡಿಕೊಡೋಣ ಅಂತ ಹೇಳಿದ್ರು.
ಹ್ಮ್
ಆವ ನನ್ನ ಗ್ರಾಚಾರಕ್ಕೆ ನಾನು ಹೇಳಿರೋದು
ಇನ್ನು ಚಿನ್ನಯ್ಯ ಸ್ವಾಮೀಜಿ ಒಬ್ಬರನ್ನು ಭೇಟಿಯಾಗಿದ್ದ ಅಂತ ಜಯಂತ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಒಂದು ವರ್ಷದ ಹಿಂದೆ ಓರ್ವ ಸ್ವಾಮೀಜಿಯನ್ನು ಭೇಟಿಯಾಗಿದ್ದಾರೆ. ಯಾವ ಮಠ, ಯಾವ ಸ್ವಾಮೀಜಿ ಅಂತ ಚಿನ್ನಯ್ಯ ಜೊತೆಗಿದ್ದವರೇ ಹೇಳಲಿ. ಈ ಪ್ರಕರಣದಲ್ಲಿ ನಾನು ಯಾವುದೇ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ಸಿದ್ಧ ಅಂತ ಟಿವಿ ನೈನ್ಗೆ ದೂರುದಾರ ಜಯಂತ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ಚೆನ್ನ ಹೌದು ಚಿನ್ನಯ್ಯ, ಅದು ಅದು ಹೇಳ್ತೀವಿ ನಾವು.
ಯಾವ ಯಾರು ಸ್ವಾಮೀಜಿ?
ಅವರ ಬಾಯಿಂದ ಬರಲಿಕ್ಕೆ ನಾನು ಕಾಯ್ತಾ ಇದ್ದೀನಿ, ನಾನು ಅದನ್ನೇ ಕಾಯ್ತಾ ಇದ್ದೀವಿ, ಅವ್ರ ಬಾಯಿಂದ ಬರಲಿ ಅಂತ.
ಹಾ ಹಾ
ಹಂಗೆ ಸ್ವಾಮೀಜಿ ಹೇಳಿದ್ರು, ಸರಿ ಓಕೆ ಕಾನೂನು ಪ್ರಕಾರ ಮುಂದುವರಿಸಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಒಂದು ಒಂದೂವರೆ ಗಂಟೆ ಎಲ್ಲ ಮಾತಾಡಿದ್ರಂತೆ.
ಚಿನ್ನಯ್ಯ ಮೊದಲ ಪರಿಚಯ ಆಗಿರೋದು ಐದು ತಿಂಗಳ ಹಿಂದೆ ಅಂತ ಬೆಳ್ತಂಗಡಿಯಲ್ಲಿ ದೂರುದಾರ ಜಯಂತ್ ಹೇಳಿದ್ರು. ಉಳಿದುಕೊಳ್ಳೋದಕ್ಕೆ ಮನೆಯಲ್ಲಿ ಎರಡು ದಿನ ಕಾಲಾವಕಾಶ ನೀಡಿದ್ದೆ. ಸುಪ್ರೀಂಗೆ ದಾಖಲೆ ಸಲ್ಲಿಸೋದಕ್ಕೆ ಆತ ವಕೀಲರ ಬಳಿ ಬಂದು ಹೋಗ್ತಾ ಇದ್ದ. ಚಿನ್ನಯ್ಯ ತಂದಿದ್ದ ಬ್ಯಾಗ್ನಲ್ಲಿ ಒಂದು ಮೆಟೀರಿಯಲ್ ಇತ್ತು. ಆ ಮೆಟೀರಿಯಲ್ ನಾನು ಬೆಂಗಳೂರಿನಿಂದ ದೆಹಲಿಗೆ ಸಾಗಿಸಿದ್ದೆ ಅಂತ ಹೇಳಿದ್ರು. ಜಯಂತ ಮನೆಯಲ್ಲಿ ಚಿನ್ನಯ್ಯನನ್ನ ನೋಡಿದ್ದಾಗಿ ಬಿಲ್ಡಿಂಗ್ನಲ್ಲಿ ಇದ್ದ ಮಹಾಲಕ್ಷ್ಮಿ ಅನ್ನೋರು ತಿಳಿಸಿದ್ದಾರೆ. ಚಿನ್ನಯ್ಯ ಆಗಾಗ ಬಂದು ಹೋಗ್ತಾ ಇದ್ರು. ಅವರ ಮನೆಯಲ್ಲಿ ಗಾಂಜಾ ಮಾರಾಟ ಸಂಶಯ ಇತ್ತು. ಪೊಲೀಸರಿಗೆ ನಾನು ಮಾಹಿತಿ ನೀಡಿದ್ದೆ ಅಂತ ಆರೋಪಿಸಿದ್ದಾರೆ. ಇನ್ನೊಂದ್ ಕಡೆ ಮಹಾಲಕ್ಷ್ಮಿ ಆರೋಪಕ್ಕೆ ಜಯಂತ್ ಸ್ನೇಹಿತ ತಿರುಗೇಟು ನೀಡಿದ್ದು ಗಾಂಜಾ ಮಾರಾಟ ಮಾಡ್ತಾರೆ ಅನ್ನೋದು ಸುಳ್ಳು ಅಂತ ಲಕ್ಷ್ಮೀಶ್ ಹೇಳಿದ್ದಾರೆ.
ಜಗಳ ಏನಾಗಿರ್ಲಿಲ್ಲ ಸರ್. ಇವರೆಲ್ಲ ಗಾಂಜಾ ಮಾರೋರು ಸರ್. ಇಲ್ಲಿ ಅವ್ರ ಮನೇಲಿ ಮತ್ತೆ ಫಸ್ಟ್ ಫ್ಲೋರಲ್ಲಿ ಒಂದು ಮನೆ ಇದೆಯಲ್ಲ ಹಿಂದೂ ಅಂತ, ಅವ್ರ ಮನೇಲೂ ಜ ಗಾಂಜಾ ಮಾರೋರು. ಸೊ ಹಂಗಾಗಿ ನಾನು ಇನ್ಫಾರ್ಮೇಶನ್ ಮಾಡಿದ್ದೆ, ಹಂಗಾಗಿ ಜಗಳ.
ಯಾರು ಯಾರು?
ಅದೇ ಹಿಂದೂ ಅನ್ನೋರ್ ಮನೇಲೂ ಕೂಡ, ಇವರು ಜೈನ್ ಮನೇಲೂ ಕೂಡ, ಇವ್ರ ಮನೆಯೆಲ್ಲ ಗಾಂಜಾ ಮಾರ್ತಾರೆ ಸರ್.
ಇನ್ನೊಂದ್ ಕಡೆ ಹೆಣ ಹೂಳುವ ವಿಚಾರದಲ್ಲೂ ಫೋರ್ಜರಿ ಆಗಿದೆ ಅಂತ ದಾಖಲೆ ಹಿಡಿದು ಗಿರೀಶ್ ಮಟ್ಟಣ್ಣನವರ್ ಆರೋಪ ಮಾಡಿದ್ರು. ಹೀಗಾಗಿ ಮಟ್ಟಣ್ಣನವರನ್ನ ಎಸ್ಐಟಿ ವಿಚಾರಣೆ ನಡೆಸಿದೆ. ಎಸ್ಐಟಿ ಎದುರು ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ದಾಖಲೆಗಳನ್ನ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಅಲರ್ಟ್ ಆದ ಎಸ್ಐಟಿ ಅಧಿಕಾರಿಗಳು ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ಸೂಚಿಸಿದ್ದಾರೆ. ಪಿಡಿಒ ಅಧಿಕಾರಿಗಳಿಗೆ ಎಸ್ಐಟಿ ಬುಲಾವ್ ನೀಡಿದ್ದಾರೆ. ಮಟ್ಟಣ್ಣನವರ್ ನೀಡಿದ ದಾಖಲೆ ಜೊತೆ ಪಂಚಾಯತ್ ದಾಖಲೆ ಸಾಮ್ಯತೆ ಬಗ್ಗೆ ಪರಿಶೀಲಿಸುವುದಕ್ಕೆ ಮುಂದಾಗಿದೆ. ವಾಸಂತಿ ಶ್ರೀವತ್ಸ ಬಗ್ಗೆ ಸುಜಾತ ಭಟ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ವಾಸಂತಿ ಸತ್ತಿಲ್ಲ, ಇನ್ನೂ ಜೀವಂತ ಇದ್ದಾಳೆ ಅಂತ ಎಸ್ಐಟಿ ಮುಂದೆ ಹೇಳಿದ್ದಾಳೆ. ಕೊಳೆತ ಸ್ಥಿತಿಯಲ್ಲಿ ವಾಸಂತಿ ಶವ ಸಿಕ್ಕಿದೆ ಅಂತಿದ್ದಾರೆ. ಶವ ವಾಸಂತಿಯದ್ದು ಅಂತ ಹೇಗೆ ನಂಬಿದ್ರಿ ಅಂತ ಪ್ರಶ್ನೆ ಮಾಡಿದ್ದಾಳೆ. ಸುಜಾತ ಮಾತು ಕೇಳಿ ಎಸ್ಐಟಿ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಇನ್ನು ಸುಜಾತ ಹೇಳಿಕೆಗೆ ವಾಸಂತಿ ಸಹೋದರ ವಿಜಯ್ ಪ್ರತಿಕ್ರಿಯಿಸಿದ್ದು, ನನ್ನ ತಂಗಿ ಬದುಕಿದ್ದರೆ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ, ಆದ್ರೆ ಅವಳನ್ನ ಗುಪ್ತವಾಗಿ ಇಟ್ಟಿರೋದು ಯಾಕೆ, ಯಾರ ಕೈವಾಡವಿದೆ ಅಂತ ಹೇಳಿದ್ದಾರೆ.
ನನ್ನ ತಂಗಿ ಬದುಕಿದ್ದರೆ ಅವಳನ್ನು ನಮಗೆ ಒಪ್ಪಿಸಬೇಕು ಹಾಗೂ ಸುಜಾತಾ ಭಟ್ ವಿಚಾರದಲ್ಲಿ ಸಂಪೂರ್ಣ ತನಿಖೆ ಮಾಡಿ ಭಾಗಿಯಾಗಿರುವವರ ಪಾತ್ರಗಳನ್ನು ಬಹಿರಂಗಪಡಿಸಬೇಕು ಎಂದು ಎಸ್ಐಟಿ ಹಾಗೂ ಸರಕಾರದಲ್ಲಿ ಮನವಿ ಮಾಡುತ್ತೇನೆ.
M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.